ನಾಡಿನಾದ್ಯಂತ ಇಂದು ಕೃಷ್ಣ ಜನ್ಮಾಷ್ಟಮಿ ಸಂಭ್ರಮ ಮನೆ ಮಾಡಿದ್ದು, ಕಾಫಿನಾಡು ಚಿಕ್ಕಮಗಳೂರಿನ ಜಿಲ್ಲಾಡಳಿತ ವತಿಯಿಂದ ಕುವೆಂಪು ಕಲಾಮಂದಿರದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟಕರಾಗಿ HD ತಮ್ಮಯ್ಯ ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಬಳಿಕ ಮಾತನಾಡಿದ ಅವರು, ಭಾರತೀಯ ಸಂಸ್ಕೃತಿಯ ಆಚರಣೆ ವಿಧಿವಿಧಾನಗಳು ಅತ್ಯಂತ ಶ್ರೇಷ್ಠವಾಗಿದ್ದು, ಅಂತಹ ಆಚರಣೆಗಳಲ್ಲೊಂದಾದ ಕೃಷ್ಣ ಜನ್ಮಾಷ್ಟಮಿಯು ಅತ್ಯಂತ ಮಹತ್ವದ ಹಬ್ಬವಾಗಿದೆ ಎಂದು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ಗೋವುಗಳ ಬಗ್ಗೆ ಬಹಳ ಭಾವುಕತೆ ಮತ್ತು ಹೆಚ್ಚು ಪ್ರೀತಿ ಇದ್ದಿದ್ದರಿಂದ ಅವನು ಆರೆ ಗೋಪಾಲನಾಗಿ ಬೆಳೀತಾನೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಮಹಾಭಾರತದ ಯುದ್ಧದಲ್ಲಿ ನೀವೆಲ್ಲ ನೋಡಿದ್ದೀರಿ, ಮಹಾಭಾರತ ರಾಮಾಯಣವನ್ನು ಓದಿದ್ದೀರಿ, ಟಿವಿನಲ್ಲಿ ಸಹ ನೋಡಿದ್ದೀರಿ. ಮಹಾಭಾರತ ನೋಡಿದಾಗ ಹೆಚ್ಚು ನೆನಪಾಗೋದೇ ಶ್ರೀಕೃಷ್ಣ ಪರಮಾತ್ಮ. ಯಾಕೆ ಅಂತೇಳಿದರೆ ಅವತ್ತು ಏನು ಧರ್ಮದ ಪರವಾಗಿ ನಿಂತಂಥ ಪಾಂಡವರ ಅರ್ಜುನನ ಸಾರಥಿಯಾಗಿ ಕೆಲಸ ಮಾಡಿದ್ದು ಶ್ರೀಕೃಷ್ಣ ಪರಮಾತ್ಮ. ಅವನು ಧರ್ಮದ ಪರ ನಿಲ್ತಾನೆ, ಅಧರ್ಮದ ಪರ ನಿಲ್ಲದಿಲ್ಲ. ಅಂಥ ಸಂದರ್ಭದಲ್ಲಿ ಯುದ್ಧದಲ್ಲಿ ಸಹೋದರರು ಏನಿಲ್ಲ ಅಂತೇಳಿ ಅವತ್ತು ಯುದ್ಧ ಮಾಡುವ ಸಂದರ್ಭದಲ್ಲಿ ಅರ್ಜುನ ಶಸ್ತ್ರತ್ಯಾಗ ಮಾಡುವ ಯೋಚನೆ ಇರ್ತಾನೆ. ಯಾಕೆಂದರೆ ನನ್ನ ಸಹೋದರರುಗಳ ಮೇಲೆ ನಾನು ಯಾಕೆ ಯುದ್ಧ ಮಾಡಬೇಕು ಅಂತೇಳಿ ಶಸ್ತ್ರತ್ಯಾಗ ಮಾಡುವಂಥ ಸಂದರ್ಭದಲ್ಲಿ ನಿಂತಾಗ ಆಗ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಭಗವದ್ಗೀತೆನ ಉಪದೇಶ ಮಾಡೋದ್ರ ಮುಖಾಂತರ ಯುದ್ಧ ಕಾಲದಲ್ಲಿ ಸಹೋದರತ್ವ ಬರಬಾರ್ದು ಅನ್ನೋದನ್ನು, ಯಾಕೆ ಅಂತೇಳಿದರೆ ಅವತ್ತು ಮಹಾಭಾರತದಲ್ಲಿ ಯುದ್ಧ ನಡೆದಿದ್ದೇನೆ ಧರ್ಮ ಮತ್ತು ಅಧರ್ಮಗಳ ನಡುವೆ.
ಡಾರ್ಕ್ ಬರ್ತಾ ಇದೆ ಸಿಕ್ಕಾಬಟ್ಟೆ. ಯಾವ್ದ್ರಲ್ಲಿ ಕಮ್ಮಿ ಮಾಡಿದ್ರಿ ಹೇಳಿ ಅವತ್ತು? ಇಂಡೋರ್ ಇಲ್ಲಿ ಕಲಾಮಂದಿರ ಪ್ರೋಗ್ರಾಮ್ ಬಂದಿದ್ದೆ, ಹೊರಗಡೆ ಸ್ವಲ್ಪ ಡಾರ್ಕ್ ಬರ್ತಾ ಇದೆ ವಿಡಿಯೋ ಅದಕ್ಕೆ.
ಧರ್ಮ ಮತ್ತು ಅಧರ್ಮಗಳ ನಡುವೆ ಯುದ್ಧ ನಡೆದಾಗ ಭಗವದ್ಗೀತೆನ ಬೋಧಿಸಿದ್ದು ಶ್ರೀಕೃಷ್ಣ ಪರಮಾತ್ಮ.
ಹಾಂ, 60 60 60
ಆ ಸಂದರ್ಭದಲ್ಲಿ ನೋಡಿ ಶ್ರೀಕೃಷ್ಣ ಏನು ಹೇಳ್ತಾನೆ ಅಂತ ಹೇಳಿದ್ರೆ, ಧರ್ಮ ಗೆಲ್ಲಬೇಕು ಅಂತೇಳಿದರೆ, ಅಧರ್ಮ ಸೋಲ್ಬೇಕು ಅಂತೇಳಿದರೆ ಒಂದು ಸುಳ್ಳು ಹೇಳಿದ್ರು ತಪ್ಪೇನಿಲ್ಲ ಅಂತ ಹೇಳ್ದಂಥದ್ದು ಶ್ರೀಕೃಷ್ಣ ಪರಮಾತ್ಮ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಪ್ರಪಂಚದಲ್ಲಿ ನಮ್ಮ ನಾಡಿನಲ್ಲಿ ಬಹಳ ವಿವಿಧ ರೀತಿಯಲ್ಲಿ ಆಚರಣೆ ಮಾಡ್ತಾರೆ.
ಇಟ್ಕೊಂಡಿದ್ದೀನಿ, ಆದರೂ ಡಾರ್ಕ್ ಬರ್ತಾ ಇದೆ. ನಿನ್ನೆ ಬೇರೆ ಯಾರೋ ಸೆಟ್ ಮಾಡಿದ್ರಲ್ಲ. ಹಾಂ, ಹೌದಾ? ಹ್ಞೂ, ಸರಿ ಆಯಿತು. ಹ್ಞೂ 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 ನೋಡ್ತೀನಿ ನೋಡಿ.
ಮೊಸರು ಕೊಡಕೆ ಒಡೆಯೋದ್ರ ಮುಖಾಂತರ, ಗೋವನ್ನ ಪೂಜೆ ಮಾಡೋದ್ರ ಮುಖಾಂತರ ವಿವಿಧ ರೀತಿಯಲ್ಲಿ ಈ ಒಂದು ಶ್ರೀಕೃಷ್ಣ ಪರಮಾತ್ಮನ ಜಯಂತಿಯನ್ನು ಮಾಡ್ತೇವೆ. ಏಕೆ ಅಂತೇಳಿದರೆ ದ್ವಾರಕೆ, ಈಗ ದ್ವಾರಕೆನಲ್ಲಿ ಶ್ರೀಕೃಷ್ಣನ ಒಂದು ಮಂದಿರ ಇದೆ. ಅದನ್ನು ಸಮುದ್ರದ ಅಡಿಯಲ್ಲಿದ್ದದನ್ನು ಉತ್ಖನನವನ್ನು ಮಾಡಿ ಅದನ್ನು ಪ್ರಪಂಚಕ್ಕೆ ತೋರಿಸ್ಕೊಟ್ಟಿದ್ದು ಯಾರು ಅಂತೇಳಿದರೆ ನಿಜವಾಗಲೂ ನಮಗೆ ಭಾಳ ಹೆಮ್ಮೆ ಆಗ್ತದೆ. ಅದು ಬೇರೆ ಯಾರು ಅಲ್ಲ, ನಮ್ಮ ರಾಜ್ಯದ ಒಬ್ಬ ಉತ್ತಮ ಸಂಶೋಧಕರಾಗಿರ್ತಕ್ಕಂಥ ದಿವಂಗತ ಶಿಕಾರಿಪುರದ ಡಾಕ್ಟರ್ SR ರಾವ್ರವರಿಗೆ ಆ ಕೀರ್ತಿ ಸಲ್ಲಬೇಕು ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಮಕ್ಕಳಿಗೆ ಯಾವ ಬೇಬಿ ಸಿಟ್ಟಿಂಗು ಬೇಡ, ಏನು ಬೇಡ, ಅವರೇ ತನ್ನ ಪಕ್ಕದಲ್ಲಿ ಮಲಗಿಸ್ಕೊಂಡು ನಮ್ಮ ದೇಶದ, ನಮ್ಮ ಪ್ರಪಂಚದ ಇತಿಹಾಸವನ್ನು, ನಮ್ಮ ಧರ್ಮದ ಇತಿಹಾಸವನ್ನು, ಮಹಾಪುರುಷರ ಕಥೆಗಳನ್ನು ಹೇಳುವಂಥ ಕೆಲಸವನ್ನು ಮಾಡ್ತಾರೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈಗಲೂ ಸಹ ಇಲ್ಲಿ ಬಂದಿರತಕ್ಕಂಥ ತಾಯಂದರು ಇವತ್ತು ಭಾಳ ಕಷ್ಟಪಟ್ಟು ಮಕ್ಕಳಿಗೆ ಒಳ್ಳೆಯ ರಾಧೆ ಮತ್ತು ಕೃಷ್ಣನ ವೇಷವನ್ನು ಮಾಡ್ಕೊಂಡು ಬಂದಿದ್ದೀರಿ. ಆ ಮಕ್ಕಳಲ್ಲಿ ಮತ್ತು ರಾಧೆ ಪಾತ್ರನ, ಕೃಷ್ಣನ ಮಾತನ್ನು ತಿಳಿಸುವಂಥ ಕೆಲಸವನ್ನು ನೀವು ಮಾಡಿದ್ದೀರಿ. ನಿಮಗೂ ಧನ್ಯವಾದವನ್ನು ಸಲ್ಲಿಸ್ತಾ, ನೀವುಗಳು ಮನೇಲಿ ನೀವು ನಿಮ್ಮ ಅತ್ತೆ, ನಿಮ್ಮ ತಾಯಿ, ನಿಮ್ಮ ಅಜ್ಜಿ ಯಾರು ಇದ್ದರೆ ಅವ್ರನ್ನ ಒಟ್ಟು ಕುಟುಂಬದ ಜೊತೆ ಸೇರಿಸ್ಕೊಂಡ್ರೆ ನಿಮ್ಮ ಮಕ್ಕಳಿಗೆ ಅನುಕೂಲ ಆಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ಎರಡು ಮಾತನಾಡೋ ಸಂದರ್ಭದಲ್ಲಿ ಶ್ರೀಕೃಷ್ಣನ ಪರಮ ಭಕ್ತನಾದಂಥ ಏನು ಉಡುಪಿನಲ್ಲಿ ತನ್ನ ಭಕ್ತಿಯಿಂದ ಶ್ರೀಕೃಷ್ಣನನ್ನೇ ಒಂದು ಕಡೆ ತಿರುಗಿಸಿದಂಥ ಕನಕದಾಸರಿಗೆ ಅರ್ಪಿಸಿ, ಮತ್ತೆ ಈ ಸಮಯ ಈ ನಂತರ ಚಟ್ನಳ್ಳಿ ಮಹೇಶ್ ಅಣ್ಣನವ್ರು ಮಾತಾಡ್ತಾರೆ. ಬಹುಶಃ ಅವರಿಗೆ 100 ಜನ ಇದ್ರೂ ಹಂಗೆ ಮಾತಾಡ್ತಾರೆ, 10,000 ಜನ ಇದ್ರೂ ಮಹೇಶ್ ಅಣ್ಣ ಮಾತನಾಡೋದು ಒಂದೇ ಥರ. ಅವ್ರು ಮಾತಾಡೋಕ್ಕೆ ನಿಂತರು ಅಂದರೆ ಇಡೀ ಸಭೆನೇ ತಣ್ಣಗೆ ಅವ್ರನ್ನ ಆಲಿಸ್ಬೇಕು ಆ ರೀತಿ. ಅದೊಂದು ಅವರಿಗೆ ದೇವರು ಕೊಟ್ಟಂಥ ವರ. ಏನೇಳಿ ಎಲ್ರಿಗೂ ಕೊಡಲ್ಲ ಈ ರೀತಿಯ ಮಾತನಾಡೋ ಒಂದು ಕಲೆನ ಮತ್ತು ವೇದಿಕೆನ ಜನನ ಹಿಡಿದಿಟ್ಕೊಳ್ಳುವಂತಹದ್ದು, ಮತ್ತು ಅವ್ರ ಮಾತಿನಲ್ಲೇ ಹಳ್ಳಿ ಸೊಬಗನ್ನ, ಹಳ್ಳಿಯಲ್ಲಿ ನಡೆದು ಬಂದಿರೋದನ್ನ ಮತ್ತು ನಮ್ಮ ಬದುಕಿನ ಬಗ್ಗೆನ ಅವ್ರ ಮಾತಿನಲ್ಲೇ ತಿಳಿಸ್ಕೊಡಲಿದ್ದಾರೆ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ನಮಗೊಂದು ಹೆಮ್ಮೆ ಆಗ್ತದೆ. ಹಿರಿಯರಾದಂಥ ನಾಗರಾಜ್ರವರು, ನಮ್ಮ ಬಸವರಾಜಣ್ಣ ಈಗ ಗೊಲ್ಲರ ಸಮಾಜದ ಮುಂದಾಳತ್ವ ವಹಿಸಿದ್ದಾರೆ. ನಮ್ಮ ನಾಗರಾಜಣ್ಣನವ್ರಿಗೆ ನಾನು ಬಂದಾಗ ಒಂದು ನಮಸ್ಕಾರ ಮಾಡಿದ್ದೆ ಯಾಕೆ ಅಂತೇಳಿದರೆ, ಅವರು ನನಗೆ ಒಂದು 35-40 ವರ್ಷದಿಂದ ಅವರು PWDಲಿ ಕಾಂಟ್ರಾಕ್ಟರ್ ಕೆಲಸ ಮಾಡುವಾಗಿಂದನೂ ಅವ್ರಿಗೆ ನಮಗೆ ಸಂಪರ್ಕ. ನಮ್ಮ ತಂದೆನೂ ನಗರಸಭೆಯಲ್ಲಿ ಕೆಲಸದಲ್ಲಿದ್ದರು, ಹಾಗಾಗಿ ಅವ್ರದ್ದು ನಮಗೆ ಸಂಪರ್ಕ ಇದೆ. ಇನ್ನು ನಮ್ಮ ಹಳ್ಳಿಕಾರ ಸಂಘದ ಸೋಮಣ್ಣ ಅವರು ಒಂದು ಸಮಾಜಮುಖಿಯಾಗಿ ಕೆಲಸ
ಬಳಿಕ ಮುಖ್ಯ ಉಪನ್ಯಾಸಕರಾಗಿ ಸಾಹಿತಿ ಚಟ್ನಳ್ಳಿ ಮಹೇಶ್ ರವರು ಕೃಷ್ಣ ಜನ್ಮಾಷ್ಟಮಿಯ ಪ್ರಾಮುಖ್ಯತೆ ಬಗ್ಗೆ ಉಪನ್ಯಾಸವನ್ನ ನೀಡಿದರು.
ಅವನು ಕೃಷ್ಣ, ನಿಮ್ಗೆ ಗೊತ್ತಿದೆ, ಭಗವದ್ಗೀತೆ ಉಪದೇಶದ ಕಥೆ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಯಾವಾಗ ವಿಮುಖನಾಗ್ತಾನೆ, ಯುದ್ಧರಂಗದಿಂದ ಶಸ್ತ್ರತ್ಯಾಗ ಮಾಡ್ಲಿಕ್ಕೆ ಹೋಗ್ತಾನೆ, ಆ ನಿಸ್ತೇಜನಾದಂಥ, ಡಿಪ್ರೆಷನ್ಗೊಳಗಾದಂಥ, ಖಿನ್ನತೆಗೊಳಗಾದಂಥ ಆ ಅರ್ಜುನನಿಗೆ ನಿಜವಾದಂಥ ತತ್ವಬೋಧನೆ ಮಾಡಿ ಅವನ್ನ ರೀಜನ್ರೇಟ್ ಮಾಡಿದ್ದಿದೆಯಲ್ಲ, ರೀಓರಿಯೆಂಟ್ ಮಾಡಿದ್ದಿದೆಯಲ್ಲ, ರೀಚಾರ್ಜ್ ಮಾಡಿದ್ದಿದೆಯಲ್ಲ, ಅದು ಭಗವದ್ಗೀತೆಯ ಸತ್ವ ಅಂತೇಳಿ ನಾನು ಅಂತೀನಿ. ಈಗಲೂ ಕೂಡ ನಾವು ಮೆಂಟಲಿ ಡಿಪ್ರೆಷನ್ ಆದರೆ ಕೌನ್ಸಿಲಿಂಗಿಗೆ ಕರ್ಕೊಂಡು ಹೋಗ್ತಾರೆ, ಸೈಕಾಟ್ರಿಸ್ಟ್ ಹತ್ರ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಕೌನ್ಸಿಲಿಂಗ್ ಮಾಡಿಸ್ತಾರಲ್ವಾ. ಯಾರು ಹೇಳ್ತಾರೋ ಗೊತ್ತಿಲ್ಲ, ಇಡೀ ಜಗತ್ತಿನಲ್ಲಿ ಮೊದಲ ಕೌನ್ಸಿಲರ್ ಇದ್ದರೆ, ಮೊದಲ ಮನಃಶಾಸ್ತ್ರಜ್ಞ ಇದ್ದರೆ, ಆ ಡಿಪ್ರೆಷನ್ಗೊಳಗಾದವ್ರನ್ನ ಜಾಗೃತ ಮಾಡ್ತಕ್ಕಂಥ ಒಂದು ಚಾರ್ಜಿಂಗ್ ಪರ್ಸನ್ ಅಂತ ಯಾರಾದರೂ ಇದ್ದರೆ ಡೆಫಿನೆಟ್ ಆಗಿ ನಮ್ಮ ಜಗತ್ ರಕ್ಷಕ ಶ್ರೀಕೃಷ್ಣ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತೇಳಿ ಹೇಳ್ತಾನಲ್ಲ. ಇಲ್ಲಪ್ಪ, ಬಂಧುಗಳಿದ್ದಾರೆ, ಇದಕ್ಕೋಸ್ಕರ ನಾನು ಶಸ್ತ್ರತ್ಯಾಗ ಮಾಡ್ತೀನಿ, ರಾಜ್ಯ ತ್ಯಾಗ ಮಾಡ್ತೀನಿ, ಇದು ಬೇಕಾಗಿಲ್ಲ ಅಂತೇಳಿ ಆ ಮೊಂಡುವಾದ ಮಾಡಿದಾಗ, ಅವನೇ ರೀತಿ ಖಿನ್ನತೆಗೊಳಗಾದಾಗ ಅರ್ಜುನ ರಣರಂಗದಲ್ಲಿ ಉಪದೇಶ ಮಾಡ್ತಾನೆ ಅಂದ್ರೆ ಆ ಉಪದೇಶದ ಏನು ತಾಕತ್ತಿರ್ಬೋದ್ರಿ? ನಾವು ಇಲ್ಲಿ ನಿಂತ್ಕೊಂಡು ಭಾಷಣ ಮಾಡೋದು ದೊಡ್ಡದಲ್ಲ, ಅಥವಾ ಶಾಲೆಯಲ್ಲಿ ಪಾಠ ಮಾಡೋದು ದೊಡ್ಡದಲ್ಲ, ಯಾವುದೋ ವೇದಿಕೆಯಲ್ಲಿ ಉಪದೇಶ ಮಾಡೋದು ದೊಡ್ಡದಲ್ಲ, ರಣರಂಗ ಅಲ್ಲಿ ಅಂತ ರೋಚಕವಾದಂಥ ಸನ್ನಿವೇಶದಲ್ಲಿ ಕೃಷ್ಣ ಅರ್ಜುನನಿಗೆ ಅವ್ರು ಹೇಳ್ತಕ್ಕಂಥ ಸಂದರ್ಭ ನನಗೆ ಬರ್ಕೊಂಬಂದಿದ್ದೆ. ಏನು ಅದ್ಭುತವಾಗಿದೆ ಅಂದ್ರೆ ಅದು ನನಗೆ ಆಶ್ಚರ್ಯ ಆಯ್ತು, ಇಂಥ ಒಂದು ತತ್ವ ಎಲ್ಲಿದೆ ಅಂತೇಳಿ. ಅವ್ರು ಹೇಳ್ತಾರೆ, ನೋಡಪ್ಪ, ಯಾವುದು ತ್ಯಾಗ ಅಂದರೆ ಕರ್ಮಣ್ಯವಾಧಿಕಾರಸ್ಥೆ ಮಾಫಲೇಶು ಕದಾಚನ ನೀವು ಕೇಳಿದ್ರಿ. ನಮಗೆ ಅದು ಬಂದಿರ್ತಾ ಕರ್ಮ ನಾವು ಮಾಡಬೇಕು, ಅದು ಮಾಡಲಿಲ್ಲ ಅಂದರೆ ಅದು ಪ್ರಯೋಜನ ಆಗಲ್ಲ, ಅದು ಭಗವಂತ ಇಚ್ಛೆ ಅದು ಅಂತೇಳಿ ಹೇಳ್ತಾ ಆ ಕಾಯಕದ ಬಗ್ಗೆ ಹೇಳ್ತಾ ಕಡೆಗೊಂದು ಕಾರ್ಯಮಿತ್ಯೇವ ಯತ್ಕರ್ಮ ನಿಯಂತಂ ಕ್ರಿಯತೆ ಅರ್ಜುನ ಸಂಗಂ ತತ್ವ ಫಲಂ ಚೈನ ಸತ್ಯಾಗ ಸಾತ್ವಿಕೋ ಮತ ಅಂತೇಳಿ. ನೋಡಪ್ಪ, ನಿನ್ನ ಬಂಧುಗಳಿದ್ದಾರೆ, ಅವ್ರೆದುರಿಗೆ ಹೆಂಗೆ ಯುದ್ಧ ಮಾಡೋದು ಅಂತೇಳಿ ತ್ಯಾಗ ಮಾಡ್ತೀಯಲ್ಲ, ಅದು ತ್ಯಾಗ ಅಲ್ಲ. ಅದು ಯಾವುದು ತ್ಯಾಗ? ಧರ್ಮದ ರಕ್ಷಣೆಗಾಗಿ ಅಧರ್ಮನ ನಿರ್ನಾಮ ಮಾಡಲಿಕ್ಕೋಸ್ಕರ ನಿನ್ನ ಡ್ಯೂಟಿ ಇದೆ, ನಿನ್ನ ಧರ್ಮ ಇದೆ. ನೀನು ಯಾವುದೇ ಫಲಾಪೇಕ್ಷೆ ಇಲ್ದಂಗೆ, ತುಂಬ ಯಾವುದೇ ಆತಂಕಗಳಿಲ್ದಂಗೆ, ಅನುಮಾನಗಳಿಲ್ದಂಗೆ ನೀನು ಆ ಕಾರ್ಯ ಮಾಡಿದ್ದೇ ಆದರೆ ಅದು ನಿಜವಾದ ತ್ಯಾಗ ಅಂತೇಳಿ, ಅದು ನಿಜವಾದ ಸ್ವತ್ಯಾಗ ಅಂತಕ್ಕಂಥ ತ್ಯಾಗಕ್ಕೂ ವಿಶೇಷವಾದಂಥ ಕಲ್ಪನೆ ಕೊಟ್ಟಿದ್ದಿದೆಯಲ್ಲ, ಅದು ಕೃಷ್ಣನ ವಿಶೇಷ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಕೃಷ್ಣ ಜಯಂತಿ ದಿನ ವಿಶೇಷ ಸಂಬಂಧದ ಬಗ್ಗೆ ಮಾತಾಡಿದರು ಅವರು. ಸೋಮಣ್ಣರಾಗಲಿ, ನಮ್ಮ ಯಾದವರು ಮತ್ತು ಗೊಲ್ಲರು ಮತ್ತು ಏನು ಈ ಸಂಘ ಇದೆಯಲ್ಲ, ನಮ್ಮ ಹಳ್ಳಿಕಾರ ಸಂಘದ ಬಗ್ಗೆ ಸಂಬಂಧದ ಬಗ್ಗೆ ಮಾನ್ಯ ಶಾಸಕರು ಹೇಳ್ತಾ ಇದ್ರಲ್ಲ, ಅವ್ರು ಹೇಳಿದಾಗೆ ಆ ಗೊಲ್ಲ ಸಂಸ್ಕೃತಿ ಅಂತಕ್ಕಂಥದ್ದು ಇದೆಯಲ್ಲ, ನಮ್ಗೆ ಅದರ ಪರಿಚಯ ಅಂತಕ್ಕಂಥದ್ದು ನಮ್ಮ ಮಾನ್ಯ ಶಾಸಕರಿಗೆ ಗೊತ್ತಿದೆ. ನಾವೆಲ್ಲ 5ನೇ ಕ್ಲಾಸಲ್ಲಿ ಹೋದ್ಮೇಲೆ ಪ್ರಥಮತಃ ಪರಿಚಯ ಆದಂಥ ಪದ್ಯ ಅದು. ಯಾವುದದು? ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತ್ತಿ ಕರ್ನಾಟಕ ದೇಶದೊಳ್ ಇರುವ ಕಾಳಿಂಗನೆಂಬ ಗೊಲ್ಲನ ಪರಿಯನೆಂತು ಪೇಳುವನು ಅಂತೇಳಿ ಪ್ರಾರಂಭ ಆಗ್ತಿತ್ತು. ಆಗ ಆ ಹಸುವಿನ ಮಹತ್ವವನ್ನು, ಪಶುವಿನ ಮಹತ್ವವನ್ನು ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಗೋಶಕ್ತಿಯ ಒಂದು ಅದ್ಭುತವಾದಂಥ ದರ್ಶನ ಆಗಿ ಆ ಹಸು ಬಂದು ಕೇಳುತ್ತೆ, ಮಾತು ಕೊಟ್ಟು ಇರುತ್ತೆ, ಡೆಫಿನೆಟ್ ಆಗಿ ಬರ್ತೀನಿ ಹಾಲು ಉಣಿಸಿ ಅಂತೇಳಿ. ಆ ವಾಪಸ್ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹಸು ಒಂದು ಮಾತು ಹೇಳುತ್ತಲ್ವಾ, ಏನ್ ಚೆನ್ನಾಗಿ ಹೇಳುತ್ತಲ್ವಾ, ಕಂದ ನಿಮ್ಮವನೆಂದು ಕಾಣಿರಿ ತಬ್ಬಲಿಯ ನೀ ಕರುವನು ಅಂತೇಳಿ. ನಿಮ್ಮ ಹತ್ರ ಬಿಟ್ಟು ಹೋಗ್ತೀನಿ, ಈ ತಬ್ಲಿ ಮಗುನ ಕಾಯಿರಿ ಅಂತ ಹೇಳುತ್ತಲ್ಲ, ನಿಮ್ಗೆ ಆಶ್ಚರ್ಯ ಆಗುತ್ತೆ. ನಮ್ಮ ಸುಶ್ರಾವ್ಯವಾಗಿ ಆ ಗೊಲ್ಲಗೀತೆಯನ್ನು ಮಾಸ್ಟರ್ ಆಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಗೊತ್ತಿಲ್ಲದೆ ನಮ್ಮ ಕಣ್ಣಲ್ಲಿ ನೀರು ಬರ್ತಿತ್ತು ಅಂತೇಳಿ. ಅಂತ ಅಪೂರ್ವವಾದಂಥ ಆ ಆರ್ದ್ರತೆಯನ್ನ, ಕರುಣಾಮಯವಾದಂಥ ಸನ್ನಿವೇಶವನ್ನಿದೆಯಲ್ಲ, ಅದನ್ನು ನಮ್ಮೊಳಗೆ ತೆರೆಸಿದ್ದಿದೆಯಲ್ಲ, ಅದು ಆ ಗೋವಿಂದ ಗೀತೆ ಅಂತೇಳಿ, ಆ ಗೋವಿಂದು ಅಂತೇಳಿ. ನೋಡಿ, ನಿಮ್ಗೆ ಏನು ಅದ್ಭುತ ಅಂದರೆ ಆ ಕೃಷ್ಣನ ವಿಶೇಷ ಅಂದರೆ, ಇವತ್ತು ನಾವು ಹೊಡೆದಾಡ್ತೀವಿ, ಇವತ್ತು ನಾವು ಬಡ್ದಾಡ್ತೀವಿ, ಗೋ ಸಂರಕ್ಷಣೆ ಆಗಬೇಕು ಅಂತೆಲ್ಲ ಹೇಳ್ತೀವಲ್ವಾ. ಗೋ ಸಂಪತ್ತು ಅಂತಕ್ಕಂಥದ್ದು ಕೂಡ ರಾಷ್ಟ್ರದ ಒಂದು ಆಧ್ಯಾತ್ಮಿಕವಾದ ಸಂಪತ್ತು, ರಾಷ್ಟ್ರದ ಒಂದು ಆರ್ಥಿಕ ಸಂಪತ್ತು ಅಂತಕ್ಕಂಥದ್ರ ಸಾಕ್ಷಿ ಪ್ರಜ್ಞೆಯನ್ನು ಜಾಗೃತಗೊಳಿಸಿದ್ದೆ ಕೃಷ್ಣ ಗೋಪಾಲಕನಾಗಿ ಬಂದಿದ್ದು ಅಂತೇಳಿ. ಆ ಧನ ಯಾಕಂದ್ರೆ ಅದನ್ನ ಕಾಮಧೇನು ಅಂತೇವಿ. ಕೃಷ್ಣ ಹೇಳಿ ಕೇಳಿ ಜ್ಞಾನಚಕ್ಷು ಅಂತೇಳಿ. ಕೃಷ್ಣ ಇವತ್ತು ಕೂಡ ನಮ್ಗೆ ಯಾಕೆ ಪ್ರಸ್ತುತ ಆಗ್ತಾನೆ ಅಂದ್ರೆ ಅವನೊಂದು ಜ್ಞಾನದ ಗಣಿ ಅಂತೇಳಿ. ಎಲ್ಲೆಲ್ಲಿ ಜ್ಞಾನ ಇರುತ್ತೋ ಅಲ್ಲೆಲ್ಲ ಹುಡುಕೊಂಡು ಹೋಗ್ರಿ ಅಂತಾರೆ. ಎಲ್ಲಿವರೆಗೆ ಅಂದ್ರೆ ಯುದ್ಧದ ಪ್ರಮೇಯ ಗೊತ್ತಿದೆ. ಮತ್ತೊಂದು ವಿಶೇಷ ಅಂದ್ರೆ, ಈಗಾಗಲೇ ಇವತ್ತಿನ ರಾಜಕಾರಣದಲ್ಲಿ ನಾವು ಗೆಲ್ಲಬೇಕಾದ್ರೆ ಸೋಲ್ಬೇಕಾದ್ರೆ ರಣನೀತಿ ಅಂತ ಇರುತ್ತೆ, ಒಂದು ಯುದ್ಧ ನೀತಿ ಅಂತ ಇರುತ್ತೆ, ರಾಜಕಾರಣದ ಚಾಣಾಕ್ಷತನ ಅಂತ ಇರುತ್ತಲ್ಲ.
ಅದಕ್ಕೆ ಪ್ರಥಮತಃ ಭಾಷ್ಯ ಬರೆದಿದೆ ಶ್ರೀಕೃಷ್ಣ ಪರಮಾತ್ಮ ಅಂತೇಳಿ. ನಾಡಿಗೋಸ್ಕರ, ನೆಲಕ್ಕೋಸ್ಕರ, ಸಮಾಜಕ್ಕೋಸ್ಕರ, ಧರ್ಮಕ್ಕೋಸ್ಕರ, ವಿಶ್ವಶಾಂತಿಗೋಸ್ಕರ ಹುಟ್ಟಿದ್ರಲ್ಲ ಅವ್ರ ಜಯಂತಿ ಮಾತ್ರ ಮಾಡ್ತೀವಿ. ಜಯಂತಿ ಅಂದರೆ ಹುಟ್ಟೋದು ಅಂತೇಳಿ. ಕೃಷ್ಣ ಜಯಂತಿ ಮಾಡೋದ್ರಿಂದ ನಮ್ಮೊಳಗೊಂದು ಹುಟ್ಟಬೇಕು. ಏನು ಹುಟ್ಟಬೇಕು? ಪರವಾಗಿಲ್ಲ, ಕೃಷ್ಣ ಜಯಂತಿಯಲ್ಲಿ ಪಾಲ್ಗೊಂಡಿದ್ದೀನಿ ಅಂದರೆ ಕೃಷ್ಣನಲ್ಲಿರ್ತಕ್ಕಂಥ ಜ್ಞಾನಾರ್ಜನೆಯನ್ನು ನಾವು ಗಳಿಸಬೇಕು ಅಂತೇಳಿ. ಕೃಷ್ಣ ಎಲ್ಲರನ್ನೂ ಹೆಂಗೆ ಪ್ರೀತಿಯಿಂದ ನೋಡ್ತಿದ್ನೋ ಹಂಗೆ ನಾವು ನೋಡಬೇಕು ಅಂತೇಳಿ. ಇಂಥ ಸಾತ್ವಿಕ ಗುಣಗಳು ನಮ್ಮೊಳಗಡೆ ಹುಟ್ಟಲಿ ಅಂತ ಒಂದು ಅದ್ಭುತವಾದಂಥ ಶಕ್ತಿಯನ್ನು ಭಗವಂತ ದಯಪಾಲಿಸಲಿ ಅಂತಕ್ಕಂಥ ಆಶಯದ ಮಾತುಗಳೊಂದಿಗೆ ಮತ್ತೊಮ್ಮೆ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರಿಗೆ, ಪಾಲ್ಗೊಂಡಿರ್ತಕ್ಕಂಥ ನಿಮ್ಮೆಲ್ಲರ ಹೃದಯಗಳು ಕೂಡ ನಮಿಸಿ ನನ್ನ ಭಾಷಣಕ್ಕೆ ಮಂಗಳಾರತಿ. ನಮಸ್ಕಾರ.
ಸವಿಸ್ತಾರವಾಗಿ ಇಂದಿನ ಉಪನ್ಯಾಸವನ್ನು ನೀಡಿದಂತಹ ಶ್ರೀ ಚಟ್ನಳ್ಳಿ ಮಹೇಶನ ಸಾಹಿತಿಗಳು ಚಿಕ್ಕಮಗಳೂರು ಇವರಿಗೆ ಧನ್ಯವಾದಗಳು.
ಹಳ್ಳಿಕಾರರು ಕಾಡುಗೊಲ್ಲ ಸಮುದಾಯಕ್ಕೆ ಹತ್ತಿರವಾಗಿದ್ದರೂ 1941ರವರೆಗೆ ಒಕ್ಕಲಿಗ ಸಮುದಾಯದಲ್ಲಿ ಸೇರ್ಪಡೆಯಾಗಿದ್ದರೂ ಆಗಿನ ಸರ್ಕಾರ ಪ್ರತ್ಯೇಕ ಜಾತಿ ಎಂದು ಪರಿಗಣಿಸುವಂತೆ ಆದೇಶಿಸಿದ್ದು, ಅದರಂತೆ 35ನೇ ಜಾತಿಯಾಗಿ ಸೇರಿಸಲಾಗಿದೆ. ಆದ್ದರಿಂದ ಈ ಎಲ್ಲ ದಾಖಲೆಗಳನ್ನು ಕೂಲಂಕುಷವಾಗಿ ಪರಿಶೀಲಿ ಪ್ರವರ್ಗ 1ಕ್ಕೆ ಸೇರಿಸುವ ಮೂಲಕ ಇಡೀ ಸಮುದಾಯಕ್ಕೆ ಆಗಿರುವ ಅನ್ಯಾಯವನ್ನು ನ್ಯಾಯವಾಗಿ ಒದಗಿಸುವಂತೆ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ನಮ್ಮ ಸಮುದಾಯದ ನಾಯಕರಾದ ಕರ್ನಾಟಕ ರಾಜ್ಯ ಹಳ್ಳಿಕಾರರ ಉಪಾಧ್ಯಕ್ಷರಾದ ಹಿರಿಯರಾದ KM ನಾಗರಾಜಣ್ಣನವರು ಮನವಿಯನ್ನು ಮಾಡಿದ್ದಾರೆ. ಅದೇ ರೀತಿ ಈ ಒಂದು ವೇದಿಕೆ ಮೇಲೆ ನಮ್ಮ ಜಿಲ್ಲಾ ಹಳ್ಳಿಕಾರ ಯುವಕರ ಸಂಘದ ವತಿಯಿಂದ ವೇದಿಕೆ ಮುಖಾಂತರ ನಮ್ಮ ಹಳ್ಳಿಕಾರ ಸಮುದಾಯಕ್ಕೆ ಪ್ರವರ್ಗ 1ಕ್ಕೆ ಸೇರಿಸಬೇಕೆಂದು ಈ ಮೂಲಕ ಮನವಿಯನ್ನು ಮಾಡುತ್ತೇನೆ. ಹಾಗೆ 2023ರ ಚುನಾವಣೆಗೂ ಮುಂಚೆ ಶಾಸಕರಾಗಿದ್ದ ಸಿ.ಟಿ. ರವಿಯವರು ನಮ್ಮ ಹಳ್ಳಿಕಾರ ಸಮುದಾಯಕ್ಕೆ ಬೀಕ್ನಳ್ಳಿ ಸರ್ವೆ ನಂಬರ್ 7ರಲ್ಲಿ 21 ಗುಂಟೆ ಜಾಗವನ್ನು ಮೊದಲಿಗೆ ನೀಡ್ತಾರೆ. 17/2/2023ರಲ್ಲಿ ಅದನ್ನು ಗುತ್ತಿಗೆ ಆಧಾರದ ಮೇಲೆ ನೀಡ್ತಾರೆ. ಅದಕ್ಕೆ ನಾವು 18,500 ರೂಪಾಯಿ ಕಟ್ತೀವಿ. ನಂತರ ಚುನಾವಣೆ ಮುಗಿದ ನಂತರ 12/6/2023ಕ್ಕೆ ಮತ್ತೆ ಒಂದು ನೋಟಿಸ್ ಬರುತ್ತೆ, 1,54,000 ರೂಪಾಯಿ ಕಟ್ಟ್ರಿ ಅಂತ. ಅದರಲ್ಲಿ ಉಲ್ಲೇಖಿಸ್ತಾರೆ, 5 ವರ್ಷ ಗುತ್ತಿಗೆ ಆಧಾರಕ್ಕೆ ಮಾತ್ರ ಕೊಡ್ತೀವಿ ಅಂತ ಹೇಳ್ತಾರೆ. ಈಗಾಗಲೇ 3 ವರ್ಷಗಳು ಕಳೆದೋಗ್ಬಿಟ್ಟಿದ್ದಾವೆ. ಒಟ್ಟು ನಾವು ಸರಾಸರಿ 1,75,000 ರೂಪಾಯಿ ಹಣವನ್ನು ಕಟ್ಟಿದ್ರು ಸಹ ಇಲ್ಲಿಗೆ 3 ವರ್ಷ ಆಯಿದ್ರು ಸಹ ನಮ್ಮ ಹಳ್ಳಿಕಾರ ಸಮುದಾಯಕ್ಕೆ ಇನ್ನೂ ಜಾಗವನ್ನು ಗುರ್ತೇ ಮಾಡಿ ಕೊಟ್ಟಿಲ್ಲ. ಹಲವು ಬಾರಿ ನಾವು ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದ್ದೆ, ಈಗ ನಮ್ಮ ತಮ್ಮಣ್ಣವರಿಗೆ ಮನವಿ ಮಾಡ್ತೀವಿ. ಹಾಗೆ.
ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿ ಕೃಷ್ಣ ಹಾಗೂ ರಾಧಾ ವೇಷಧಾರಿಗಳಾಗಿ ಬಂದಿದ್ದ ಪುಟಾಣಿಗಳು ಎಲ್ಲರ ಗಮನವನ್ನು ಸೆಳೆದರು. ಇನ್ನು ಜಿಲ್ಲಾ ಆಡಳಿತದ ವತಿಯಿಂದ ಕೃಷ್ಣ ವೇಷಧಾರಿಯ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಪ್ರಶಸ್ತಿ ಪತ್ರ ಹಾಗೂ ಬಹುಮಾನ ವಿತರಣೆಯನ್ನ ಶಾಸಕರಾದ ಎಚ್.ಡಿ. ತಮ್ಮಯ್ಯನವರು ನೆರವೇರಿಸಿದರು.
My name is Shraddha.
ರಾಧಾ ಆಗಿನಿ.
ರೈಟ್. ಯಾವ ವೇಷ ಪುಟ್ಟ ನಿಂದು? ಕೃಷ್ಣ. ಗುಡ್.
Isiri Today, voice of democracy.